ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಇವತ್ತು ನಾನು ಮಾಡ್ತಾ ಇರುವಂಥ ರೆಸಿಪಿ ವೆಜ್ ದಮ್ ಬಿರಿಯಾನಿ. ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳೋಣ. ನೋಡಿ, ನಾನು ವೆಜ್ ಬಿರಿಯಾನಿ ಮಾಡ್ಕೋದಕ್ಕೆ ಒಂದು ಕೆ ಜಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಜೀರಾ ಅಕ್ಕಿ. ಆಮೇಲೆ ಫ್ಲವರ್ ಒಂದು ಸ್ವಲ್ಪ ತೊಗೊಂಡಿದ್ದೀನಿ, ಪುದೀನ, ಕೊತ್ತಂಬರಿ, ಕರಿದಂಥ ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ ನೋಡಿರಿ ಈ ಥರ. ಆಮೇಲೆ ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕೈದು, ಆಮೇಲೆ ಟೊಮೆಟೊ ಒಂದು ಎರಡು, ಗ್ರೀನ್ ಪೀಸ್ ಒಂದು ಬಟ್ಲಷ್ಟು, ಗಜ್ರಿ ಒಂದು ಬಟ್ಲಷ್ಟು, ಒಂದೆರಡು ಉಳ್ಳಾಗಡ್ಡಿ ಈ ಥರ ಹೆಂಚ್ಕೊಂಡಿದ್ದೀನಿ ಒಗ್ಗರಣೆಗೆ. ಆಮೇಲೆ ಮಸಾಲೆ ಇದು ಬಟಾಟೆ ಒಂದೆರಡು ಈ ಥರ ಹೆಂಚಿಟ್ಕೊಂಡಿದ್ದೀನಿ. ಆಮೇಲೆ ಮಸಾಲೆ ನೋಡಿರಿ, ಇದು ಸಣ್ಣ ಜೀರಿಗೆ, ಸ್ಯಾಜರಿಗೆ ಒಂದು ಅರ್ಧ ಸ್ಪೂನಷ್ಟು, ಚಕ್ಕೆ ಒಂದು ಎರಡು ಮೂರು ಇಂಚಷ್ಟು, ದಾಲ್ಚಿನ್ನಿ, ಆಮೇಲೆ ಜೈಪತ್ರಿ ಅಂತಾರೆ ನೋಡಿರಿ, ಇದು ಮೇನ್ ಇದಕ್ಕೆ ಜೈಪತ್ರಿ ಒಂದಿಷ್ಟು ತೊಗೊಂಡಿದ್ದೀನಿ. ಆಮೇಲೆ ಪುಲಾವ್ ಎಲೆ, ಚಕ್ರ ಮೊಗ್ಗಿ ಒಂದೆರಡು, ಲವಂಗ ಎಂಟರಿಂದ ಹತ್ತು, ಏಲಕ್ಕಿ ಒಂದು ಮೂರು, ಮತ್ತು ಮೆಣಸುಕಾಳು ಒಂದು ಎಂಟರಿಂದ ಹತ್ತು, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡಿದಂಥದ್ದು ಒಂದು ಬಟ್ಲ ತೊಗೊಂಡಿದ್ದೀನಿ. ಆಮೇಲೆ ರುಚಿಗೆ ಉಪ್ಪು, ಮೊಸರು ಒಂದು ಬಟ್ಲ, ಆಮೇಲೆ ಅರ್ಶಿನ ಪೌಡ್ರ, ಬಿರಿಯಾನಿ ಮಸಾಲ ಬಿರಿಯಾನಿ ಪ್ಯಾಕೆಟ್ ಸಿಗ್ತೈತೆ ನೋಡಿರಿ ಇದು, ಇದೊಂದು ಪ್ಯಾಕೆಟ್ ತೊಗೊಂಡಿದ್ದೀನಿ. ಆಮೇಲೆ ಅಮೂಲ್ ಬಟ್ರ್ ಬೆಣ್ಣೆ ಇಷ್ಟು ಹಾಕೋದಲ್ರಿ, ಮತ್ತು ಇದ್ರಾಗಿಂದ ಒಂದು ಹಾಕೋದು ನೋಡಿರಿ. ಎಣ್ಣೆ ಕಾದೈತಿ, ತೊಗೊಂಡಂಥ ಮಸಾಲೆ ಒಳಗನ ಅರ್ಧ ಚಕ್ರ ಮೊಗ್ಗು ಐತ್ರಲ್ಲ, ಇದನ್ನು ಎಣ್ಣೆ ಒಳಗೆ ಹಾಕೋತಾ ಇದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ದಾಲ್ಚಿನ್ನಿ, ಸ್ವಲ್ಪ ಸ್ವಲ್ಪ ಇದಕ್ಕೆ ಬಾಜಿಗೆ ಎಷ್ಟು ಬೇಕಲ್ಲ ಇದಕ್ಕೆ ಅಷ್ಟಟ್ಟೆ ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಜೈಪತ್ರಿ, ಒಂದು ನಾಲ್ಕು ಮೆಣಸುಕಾಳು, ಏಲಕ್ಕಿ, ಒಂದು ಮೂರ್ನಾಲ್ಕು ಲವಂಗ, ಆಮೇಲೆ ಒಂದು ಪಲಾವ್ ಎಲೆ, ಇಷ್ಟನ್ನು ಹಾಕ್ಕೊಂಡು ಇವಾಗ ನಾನು ಉಳ್ಳಾಗಡ್ಡಿ ಹಾಕ್ತಾಯಿದ್ದೀನಿ ನೋಡ್ರಿ. ಅದಕ್ಕೆ ಭಾಳ ನರಮಾಗುವಂಗೆ ಇವನ್ನ ಕರಿಬಾರ್ದ್ರಿ, ಸ್ವಲ್ಪ ಲೈಟಾಗೇ ಅವನ್ನ ಕರ್ಕೋಬೇಕು, ಭಾರಿ ಟೇಸ್ಟ್ ಆಕೈತಿ. ನೀವು ಅದನ್ನು ಕುಕ್ಕರ್ ಒಳಗನ ಮಾಡ್ಬೇಕಂತೇನಿಲ್ಲ, ಕುಕ್ಕರಲ್ಲಿ ಕಡಿಗೆ ಮಾಡಿದ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ಇಷ್ಟು ಇದಕ್ಕೆ ಉಳ್ಳಾಗಡ್ಡಿ ಕರಿತಂದ್ರೆ ಸಾಕ್ರಿ. ಇವಾಗ ನಾನು ಗಜ್ರಿ ಹಾಕ್ಕೊಳ್ತಾ ಇದ್ದೇನೆ ನೋಡಿರಿ. ಗ್ಯಾಸ್ ಸ್ಲೋಲಿ ಇಟ್ಕೊಂಡು ಗಜ್ರಿ ಎಲ್ಲ ಪೈಲಾನ ಕ್ಲೀನಾಗಿ ತೊಳೆದಿಟ್ಕೊಂಡಿರ್ಬೇಕು ರೀ ಇವನ್ನ. ಆಮೇಲೆ ಫ್ಲವರ್, ಇವಾಗ ಇವೆರಡನ್ನು ಸ್ವಲ್ಪ ಇದ್ರೊಳಗೆ ಮಿಕ್ಸ್ ಮಾಡ್ಕೋತೇನೆ. ಉಳ್ಳಾಗಡ್ಡಿ ಒಳಗೆ ಸೊ ಸ್ವಲ್ಪ ಆದ್ರೆ ಸಾಕ್ರಿ. ಇವಾಗ ಇವಾಗ ನಾನು ಹಸಿ ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ ನೋಡ್ರಿ. ಚೆನ್ನಾಗಿ ಒಂದು ಸ್ವಲ್ಪ ಎಲ್ಲ ಫ್ರೈ ಆಗ್ಬೇಕು. ಇವಾಗ ಮೂರು ಸೇರಿ ಒಂದೇ ಟೈಪನೇ ಇದನ್ನ ಆಗ್ಬಿಡ್ಬೇಕು, ಫ್ರೈ ಆಗ್ಬೇಕು. ಮಟ್ರ್, ಗ್ರೀನ್ ಪೀಸ್, ಬಟಾಟಿ, ಆಮೇಲೆ ಇವಾಗ ನೋಡ್ರಿ ಒಂದು ಚೂರು ಇದ್ರೊಳಗಿನ ಶಾಜರ್ಗಿ ಸ್ವಲ್ಪ ಸ್ವಲ್ಪ ಹಾಕೋದ್ರಿ. ನಾವು ತೊಗೊಂಡಂಥ ಮಸಾಲೆ ಅರ್ಧ ಈ ಈ ಕಾಯಿಪಲ್ಯ ಒಗ್ಗರಣೆ ಅಂದರೆ ಬಾಜು ಎಲ್ಲ ಮಿಕ್ಸ್ ಮಾಡ್ಕೊಳಕ್ಕೆ ಇದಕ್ಕೆ ಹಾಕೊಳ್ಳೋದು. ಇದು ಚೆನ್ನಾಗಿ ಇವಾಗ ಫ್ರೈ ಆಗ್ಬೇಕು ಈಗ. ಆಮೇಲೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟ್, ಟೊಮೆಟೊ ಇಷ್ಟು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಮುಚ್ಚಿಡ್ತೇನೆ ರೀ ಇದನ್ನು. ಸ್ವಲ್ಪ ಎಲ್ಲ ಬೆಂದ್ಕೊಳ್ಬೇಕಿವ ನೋಡ್ರಿ. ಇವಾಗಿದ ಕಾಯಿಪಲ್ಯ ಒಂದು ಸ್ವಲ್ಪ ಬೆಂದೈತಿ. ಇವಾಗ ನಾನು ಇದಕ್ಕೆ ಒಂದು ಚೂರು ಉಪ್ಪು ಹಾಕೋತೇನೆ ನೋಡ್ರಿ. ಉಪ್ಪು ಹಾಕೋತೇನೆ. ಆಮೇಲೆ ಇದು ಮಸಾಲೆ ತೋರ್ಸಿನ್ರಲ್ಲ, ಇದು ಮಸಾಲೆ ಹಾಕೋತೀನಿ. ಫುಲ್ ಎಲ್ಲ ಹಾಕಬೇಡ್ರಿ, ಒಂದು ಅರ್ಧ ಪ್ಯಾಕೆಟ್ ಹಾಕ್ರಿ ಸಾಕು. ನಾನು ಒಂದು ಕೆ ಜಿದು ಮಾಡತ್ತೀನಿ, ಅದಕ್ಕೆ ಅರ್ಧ ಪ್ಯಾಕೆಟ್ ಹಾಕತ್ತೀನಿ. ಪುದೀನ ಸ್ವಲ್ಪ ಅಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೇನೆ. ನೀವು ಟ್ರೈ ಮಾಡಲೇಬೇಕಾದಂಥ ರೆಸಿಪಿ ಇದು, ಭಾರಿ ಬೆಸ್ಟ್ ಟೇಸ್ಟ್. ನೀವು ಬೇಕಾದ್ರೆ ಇದಕ್ಕೆ ಒಣ ಖಾರದ ಪುಡಿ ಅಂದ್ರೆ ಚಿಲ್ಲಿ ಪೌಡ್ರನ್ನ ಹಾಕೋಬೋದು. ನಿಮಗೆ ಖಾರ ಬೇಕಂದ್ರೆ ಖಾರ ಬೇಕಂದ್ರೆ ನಾನು ಒಂದು ಚೂರು ಹಾಕ್ತೇನೆ ನೋಡಿರಿ, ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ತೇನೆ, ರೆಡ್ ಚಿಲ್ಲಿ ಪೌಡ್ರ್. ಆಮೇಲೆ ಚೆನ್ನಾಗಿ ಮಿಕ್ಸ್ ಎಣ್ಣೆ ಬಿಡ್ಬೇಕು ನೋಡ್ರಿ, ಆ ಥರ ಮಿಕ್ಸ್ ಮಾಡ್ಬೇಕಾ.
ಆಗ ಮೊಸರು ನೋಡಿರಿ, ಒಂದು ಬಟ್ಲ ಮೊಸರು. ಸೂಪರ್ ಟೇಸ್ಟ್ ಆದಂಥ ಟೇಸ್ಟ್ ಕೊಡೋದ ಮೊಸರು ಇದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಐದು ನಿಮಿಷ ಮತ್ತೆ ಮುಚ್ಚಿಬಿಡ್ತೇನೆ ನೋಡಿರಿ. ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಮುಚ್ಚೋದು ಸ್ವಲ್ಪ ಎಣ್ಣೆ ಎಣ್ಣೆ ಬಿಡ್ಬೇಕು ರೀ. ಹಂಗೆ ಸಣ್ಣ ಗ್ಯಾಸ್ ಸಣ್ಣ ಇಟ್ಕೊಂಡು ಒಂದು ಸ್ವಲ್ಪ ಮುಚ್ಚಿಡ್ತೇನೆ. ಚಮಚ ತೆಗಿಬೇಡ್ರಿ, ಚಮಚ ಈ ಥರನೇ ಇರಲಿ. ನೋಡಿರಿ, ನಾನು ಒಬ್ಬರ ಅನ್ನ ಮಾಡ್ಕೊಳಕ್ಕೆ ಇಟ್ಕೊಂಡು ಏಯ್ಟಿ ಪರ್ಸೆಂಟ್ ಅನ್ನ ಮಾಡ್ಕೋಬೇಕು. ಅಂದರೆ ಅರ್ಧಂಬರ್ಧ ಅನ್ನ ಮಾಡ್ಕೋಬೇಕಂತೇಳಿ ಇದು ನೀರಿಗೆ ಹೆಸ್ರು ಇಟ್ಕೊಂಡಿನಿ. ನಾನು ಇದ್ರೊಳಗೆ ಅಕ್ಕಿ ಹಾಕ್ತಾಯಿದ್ದೀನಿ ನೋಡಿರಿ ಇವಾಗ. ಆಮೇಲೆ ಉಳ್ದಂಥ ಮಸಾಲೆ ಎಲ್ಲ ಹಾಕ್ತೇನೆ ನೋಡ್ರಿ ಇದ್ರಾಗ. ಉಪ್ಪು, ರುಚಿಗೆ ಉಪ್ಪು ಹಾಕ್ಬೇಕು. ಆಮೇಲೆ ಪುದೀನ, ಆಮೇಲೆ ಇದ್ರ ಮೇಲೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿಬಿಡ್ರಿ. ಎಣ್ಣೆ ಹಾಕಿ ಇವಾಗ ಒಂದು ಸ್ವಲ್ಪ ತಿರುಗಾಡ್ರಿ. ಒಂದು ಸ್ವಲ್ಪ ಕುದಿ ಹತ್ತ ಅಂತಲೇ ಇದಕ್ಕೊಂದು ಲಿಂಬು ಹಿಂಡ್ಕೊಂಡ್ರೆ ಭಾರಿ ಬೆಸ್ಟ್ ಆಕ್ಕೈತಿ. ನೋಡಿರಿ, ತಿರುವಿ ನೈಂಟಿ ಪರ್ಸೆಂಟ್ ಅನ್ನ ಆಗೋ ಥರ ನಾವು ಬಿಡ್ಬೋದು. ಇದ್ರ ಮೇಲ್ಗಡೆ ಒಂದು ಲಿಂಬು ಹಿಂಡಿ ಕುದಿ ಹತ್ತಿದ ಮೇಲೆ ಹಿಂಡ್ರಿ. ಕುದಿ ಹತ್ತೋಕ್ಕಿಂತ ಮುಂಚೆನೇ ಲಿಂಬು ಹಿಂಡಾಕೆ ಹೋಗ್ಬೇಡ್ರಿ, ಸರಿ ಬರಲ್ಲ. ಮಸ್ತ್ ಮ ಇದು ಬಸದ ನೀರನ್ನು ನೀವು ಮಕ್ಕಳಿಗೆ ಸೂಪ್ ಅಂತ ಕೊಟ್ರು ಬೆಸ್ಟ್ ಬೆಸ್ಟ್ ಅಂದರೆ ಎಲ್ಲ ಥರ ಮಸಾಲೆ ಇರುತ್ತಲ್ರಿ, ಬೆಸ್ಟ್ ಅಂದ್ರೆ ಬೆಸ್ಟ್ ಆಗ್ತತ್ತ. ಭಾರಿ ಸೂಪರ್ ಆದಂಥ ಒಂದು ಸೂಪ್ ಅನ್ಬೋದು ಇದಕ್ಕೆ. ಭಾರಿ ಸೂಪರ್ ಆದಂಥ ಸೂಪನ್ನು ನೀವು ಮಕ್ಳಿಗೆ ಕೊಡ್ಬೋದು ಇದ್ರದ್ದು. ಅಂದ್ರೆ ಈಗ ನೋಡ್ರಿ, ಸ್ವಲ್ಪ ಕುದೀತಾ ಇದೆ ಅಲ್ರಿ. ಇವಾಗ ನಾವೊಂದು ಲಿಂಬೆಹಣ್ಣು ಹಿಡ್ಕೋತೇವೆ ನೋಡ್ರಿ. ಬೀಜನೆಲ್ಲ ತೆಗೆದು ಲಿಂಬೆಹಣ್ಣು ಹಿಡ್ಕೊಂಡ್ರೆ ಭಾರಿ ಸೂಪರ್ ಆದಂಥ ಸೂಪ್ ಮಸ್ತ್ ಹತ್ತದ ನೋಡ್ರಿದ. ಮರೀದ್ಲೆ ಸೂಪ್ ಮಕ್ಳಿಗೆ ಕೊಡ್ರಿದನ, ನೀವು ಕೊಡ್ರಿ, ವೇಸ್ಟ್ ಮಾಡಬೇಡ್ರಿ. ಇದನ್ನು ನಾವು ಇದ್ರದ್ದು ನೀವು ಸಾರು ಮಾಡಿದ್ರೆ ಬೆಸ್ಟ್ ಆಗತ್ತೆ ರೀ. ಇದು ಅರ್ಧಂಬರ್ಧ ಅನ್ನ ಮಾಡಿ ತಕ್ಕೋತೇವಲ್ರಿ, ಇದು ನೀರು ಬರುತ್ತಾರಲ್ರ, ಇದು ಗಂಜಿ ಟೈಪ್. ಅದ್ರೊಳಗೆ ಖಾರ ಉಪ್ಪು ಮಸಾಲೆ ಕುದಿಸಿ ಒಗ್ಗರಣೆ ಕೊಟ್ಕೊಂಡ್ರಿ ಅಂದ್ರೆ ಈ ಬಿರಿಯಾನಿ ಜೊತೆ ಉಣ್ಣಾಕು ಬೆಸ್ಟ್ ಆಗತ್ತೆ ರೀ. ಅದು ವೇಸ್ಟ್ ಮಾಡಬೇಡ್ರಿ. ಇವಾಗ ಇದನ್ನು ನಾನು ಮುಚ್ಚಿಬಿಡ್ತೇನೆ ನೋಡ್ರಿ, ಅರ್ಧಂಬರ್ಧ ಮುಚ್ತೇನೆ. ಆಮೇಲೆ ಇವಾಗ ನಾನು ಈ ಕಡೆ ಬಾಜಿ ಮಾಡ್ಕೊಳಕ್ಕೆ ಇಟ್ಟಿದ್ನಲ್ಲ, ಅದು ಆಲ್ರೆಡಿ ನೋಡ್ರಿ ಈ ಥರ ಆಯಿಲೆಲ್ಲ ಬಿಟ್ಟೈತಿ, ನೀರು ನೀರನ್ನು ಬಿಟ್ಟೈತಿ. ಇವಾಗ ನಾನು ಇದನ್ನು ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೋತೇನೆ ನೋಡ್ರಿ. ಅದನ್ನು ಒಂದು ಸ್ವಲ್ಪ ಒಂದು ಕಪ್ಪಷ್ಟು ಒಂದು ಕಪ್ಪಷ್ಟು ನೀರು ಹಾಕಿ ಒಂದು ಕುದಿ ಕುದಿಸಿಕೊಂಡ ಇದನ್ನು ಬಂದ್ ಮಾಡ್ಬೇಕು. ಇವಾಗ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಹಾಕೋತೇನೆ ನೋಡಿರಿ. ಹಾಕ್ಕೊಂಡು ಇದನ್ನು ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ಕೋತೀನಿ ಅದನ್ನು. ನೋಡಿರಿ, ಈ ಥರ ಈ ಥರ ಆಯಿಲ್ ಎಲ್ಲಿ ಬಿಟ್ಟೈತಿ. ಮತ್ತು ಇವಾಗಿದ ಒನ್ ಟ್ವೆಂಟಿ ಕುಕ್ ಆಗೈತೆ ಅಂದ್ಕೊಳ್ರಿ. ಇವಾಗ ಇದನ್ನು ಬಂದ್ ಮಾಡ್ತೇನೆ ನೋಡ್ರಿ. ಬಂದ್ ಮಾಡಿ ಕವರ್ ಮುಚ್ಚಿಡ್ತೀನಿ ನೋಡ್ರಿ. ಇದು ಏಯ್ಟಿ ಪರ್ಸೆಂಟ್ ಅನ್ನ ಆಗೈತೆ, ರೆಡಿ ಆಗೈತಿದ. ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡಿ ಇದನ್ನು ಈ ಕಡೆ ಸೈಡ್ ನೋಡಿರಿ, ಇಲ್ಲೇ ಇದಕ್ಕೆ ಸರ್ವ್ ಮಾಡ್ಕೊತೇನೆ ನೋಡಿರಿ. ಬಾಜಿ ರೆಡಿ ಆಗೈತ್ರಲ್ಲ ವೆಜ್ ಬಿರಿಯಾನಿದ, ಅದ್ರ ಮೇಲೆ ಈ ಥರ ಅನ್ನ ಭಾಳ ಕುದಿಸ್ಬೇಡ್ರಿ, ಏಯ್ಟಿ ಪರ್ಸೆಂಟ್ ಮಾತ್ರ ಕುದ್ದಿರ್ಬೇಕು. ಹ್ಞೂ ಈ ಥರ ನೋಡಿರಿ. ಇವಾಗ ನಾನು ಇದು ಅರ್ಧಂಬರ್ಧ ಅನ್ನ ಎಂಬತ್ತು ಪರ್ಸೆಂಟ್ ಆಗ್ಯದ ಅನ್ನನ ಈ ಕಡೆ ನಾನು ಕುಕ್ಕರಲ್ಲಿ ಏನು ಬಾಜಿ ಮಾಡ್ಕೊಂಡಿದ್ದಿರಲ್ಲ ವೆಜ್ ಬಿರಿಯಾನಿ ಮಾಡೋದಕ್ಕೆ, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಇದ್ರ ಮೇಲೆ ನಾನು ಪುದೀನನ ಹಾಕ್ತೇನೆ ನೋಡಿರಿ. ಆಮೇಲೆ ಸ್ವಲ್ಪ ಕೊತ್ತಂಬರಿನ ಹಾಕ್ತೀನಿ. ಆಮೇಲೆ ನೀವು ನೋಡ್ರಿ, ನಾನು ಅವನೇನು ಕರ್ದಿಟ್ಕೊಂಡಿದ್ದಿರಲ್ಲ ಉಳ್ಳಾಗಡ್ಡಿ, ಇದನ್ನ ಇದ್ರ ಮೇಲೆ ಹಾಕ್ತೀನಿ. ಆಮೇಲೆ ಕಲರ್ ನೋಡ್ರಿ, ಸ್ವಲ್ಪ ನೀರನ್ನು ಹಾಕ್ಕೊಳೋದ್ರ ಮೇಲೆ ಅದು ನಾವು ಮಾಡ್ಕೊಂಡಂತ ಇದ್ರ ಗಂಜಿ ಹಾಕಿ ಅನ್ನದ ಗಂಜಿನೇ ಇರ್ತದಲ್ಲ, ಅದನ್ನ ಸ್ವಲ್ಪ ಹಾಕ್ಕೊಳ್ಳೋದು. ಆಮೇಲೆ ನೀವು ಬೇಕಾದರೆ ಇದ್ರ ಮೇಲೆ ಎರಡು ಚಮಚ ತುಪ್ಪನೂ ಹಾಕ್ಕೋಬೋದು, ಭಾರಿ ಟೇಸ್ಟ್ ಆಕ್ಕೈತಿ. ಆಮೇಲೆ ನಾವು ತಗೊಂಡಂಥ ಬಟ್ರ್ ಬೆಣ್ಣೆನ ಇವಾಗನೂ ಹಾಕೋರಿ, ಇದಕ್ಕೆ ಅನ್ನ ರೆಡಿ ಆದಮೇಲೆ ಅದ್ರ ಮೇಲೆ ಇಟ್ಟರು ನಡಿತೈತಿ. ಇವಾಗ ನಾನು ಇದನ್ನ ಗ್ಯಾಸ್ ಆನ್ ಮಾಡ್ತೇನೆ ನೋಡಿರಿ. ಇಷ್ಟೆಲ್ಲ ಹಾಕಿದ ಮೇಲೆ ಗ್ಯಾಸ್ ಆನ್ ಮಾಡಿ ಜೋರು ಇಡಬೇಡ್ರಿ, ಸ್ವಲ್ಪ ಸಣ್ಣ ಇಟ್ಟಕ್ಯಾರ ನಾನಿವಾಗ ಕುಕ್ಕರ್ ಬಾಯಿ ಹಾಕ್ತಾ ಇದ್ದೇನೆ ನೋಡಿರಿ. ಸ್ವಲ್ಪ ಸಣ್ಣ ಒಂದೊಂದು ಹತ್ತು ನಿಮಿಷ ಬೇಯಿಸ್ಕೋಬೇಕು. ನೋಡಿದ್ರಲ್ಲ, ಇವಾಗ ವೆಜ್ ಬಿರಿಯಾನಿ ನಾನು ಕುಕ್ಕರ್ ಒಳಗೆಲ್ಲ ರೆಡಿ ಮಾಡಿ ಹಾಕಿದ್ದೆ. ಇವಾಗ ನೋಡಿರಿ, ವೆಜ್ ಧಮ್ ಬಿರಿಯಾನಿ ಹತ್ತು ನಿಮಿಷ ಸಣ್ಣ ಇಟ್ಟಿದ್ದೆ. ಹತ್ತು ನಿಮಿಷ ಆದಮೇಲೆ ಮತ್ತೆ ತವಿ ಇಟ್ಟಕ್ಕೆ ತವಿ ಮೇಲೆ ಇಟ್ಟಿದ್ದೆ. ಹತ್ತು ನಿಮಿಷ ತವಿ ಮೇಲೆ, ಹತ್ತು ನಿಮಿಷ ಹಂಗೆ ಸಣ್ಣಗೆ ಇಟ್ಟಿಟ್ಟಿದ್ದೆ. ವಾವ್, ಮಸ್ತ್ ಅಂದ್ರೆ ಮಸ್ತ್ ಬಂದೈತೆ ನೋಡಿರಿ ಬಿರಿಯಾನಿ, ವೆಜ್ ಧಮ್ ಬಿರಿಯಾನಿ. ಇವಾಗ ನಾನು ಇದಕ್ಕೆ ಬಟ್ರ್ ಬೆಣ್ಣೆ ಸ್ವಲ್ಪ ಹಾಕ್ತೇನೆ ನೋಡಿರಿ. ನಿಮಗೆ ಸ್ವಲ್ಪ ನಾನು ಸೈಡ್ ಮಾಡಿ ತೋರಿಸ್ತೇನೆ ನೋಡಿರಿ. ವಾವ್, ನೋಡಿದ್ರಲ್ಲ, ಇವಾಗ ನಾನು ವೆಜ್ ಬಿರಿಯಾನಿ, ವೆಜ್ ದಮ್ ಬಿರಿಯಾನಿ ಯಾವ ಥರ ಮಾಡೋದಂತ ನಿಮಗೆ ತೋರಿಸಿದ್ದೇನೆ. ಹಿಂಗೆ ಮಾಡಿ ಸೂಪರ್ ಟೇಸ್ಟ್ ಬರ್ತೈತಿ. ಸೂಪರ್ ಅಂದ್ರೆ ಸೂಪರ್ ಟೇಸ್ಟ್ ಬರ್ತೈತಿ. ಹಂಗೆ ಸ್ಮೆಲ್ ಕೂಡ ಬರತೈತಿ. ನಿಮಗೆ ರುಚಿ ತೋರಿಸ್ಬೇಕಾದ ಅವಶ್ಯಕತೆಯೇ ಇಲ್ಲ, ಯಾಕಂದ್ರೆ ನಿಮಗೆ ನೋಡಿದ್ರೆ ರುಚಿ ಗೊತ್ತಾಗತ್ತೆ ಇದು ಯಾವ ಥರ ಆಗೈತೆ ಅನ್ನೋದು. ನಿಮಗೆ ವಿಡಿಯೋ ಇಷ್ಟ ಆಗೈತೆ ಅನ್ಕೋತಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ಮತ್ತು ಇಷ್ಟ ಆಗಲಿಲ್ಲ ಅಂದರೂ ಯಾಕೆ ಇಷ್ಟ ಆಗಲಿಲ್ಲ ಅಂತ ಅನ್ಕೊಂಡು ಕಮೆಂಟ್ ಮಾಡಿರಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ಮತ್ತೆ ಬರ್ತೇನೆ ನಿಮ್ಮ ಮುಂದೆ ಅಂತ ಹೇಳ್ತಾ ನಮಸ್ಕಾರಗಳೊಂದಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನನ್ನ ನಮಸ್ಕಾರಗಳು.